ಈತನ ಮೇಲೆ ಹಿಂದೆ ಯಾವುದೂ ಪ್ರಕರಣ ಇರಲಿಲ್ಲ. ಈಗ ಈ ಪ್ರಕರಣದಿಂದ ಆತನ ಮೇಲೆ ಒಟ್ಟು 9 ಈ ರೀತಿಯ ಪ್ರಕರಣಗಳನ್ನು ಮಾಡಿರ್ತಕ್ಕಂಥದ್ದು ಈಗ ತನಿಖೆಯಲ್ಲಿ ಬಯಲಾಗಿದೆ. ಇದು ಕೂಡ ಒಳ್ಳೆಯ ತನಿಖೆಯ ಕಾರ್ಯ. ಅವ್ರಿಗೂ ಕೂಡ 10,000 ರೂಪಾಯಿಗಳ ಬಹುಮಾನವನ್ನು ಕೊಡ್ತಾ ಇದ್ದಾನೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ನವರು ಕೂಡ ಇದೇ ರೀತಿ ರಾತ್ರಿ ಕನ್ನವ ಕಳವು ಮಾಡ್ತಾ ಇರ್ತಕ್ಕಂಥ ಅಂಗಡಿಯ ಶಟರ್ಗಳನ್ನು ಒಡೆದು ಆತ ಈ ರೀತಿಯ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ಬಂಧಿಸಿ, 3 ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 3.3 ಲಕ್ಷ ಮೌಲ್ಯದ ವಿವಿಧ ದೇಶಗಳ ಕರೆನ್ಸಿ ಹಣ ಮತ್ತು 2 ಕಾರ್ಗಳನ್ನು ಅವರು ವಶಪಡಿಸಿಕೊಂಡಿದ್ದಾರೆ. ಇದರಿಂದಾಗಿ ಒಟ್ಟು 12 ಪ್ರಕರಣಗಳು ನಮಗೆ ಈಗ ಬೆಳಕಿಗೆ ಬಂದಿದ್ದಾವೆ. ಅದರಲ್ಲಿ 3 ಪ್ರಕರಣಗಳು ಕರ್ನಾಟಕ ರಾಜ್ಯದ್ದು, 3 ಪ್ರಕರಣಗಳು ಆಂಧ್ರ ಪ್ರದೇಶದ್ದು ಮತ್ತು 7 ಪ್ರಕರಣಗಳು ತೆಲಂಗಾಣ ರಾಜ್ಯದ್ದು ಅಂತ ಹೇಳಿ ಗೊತ್ತಾಗಿದೆ. ಇದು ಆಗಿರ್ತಕ್ಕಂಥದ್ದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥ ಒಂದು international flight ticket, visa, passport, travel insurance ಮತ್ತು ಈ ರೀತಿ ಒಂದು ಎಕ್ಸ್ಚೇಂಜ್ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಂಗಡಿಯವರಿಂದ ಈ ಎಲ್ಲ ಪದಾರ್ಥಗಳು ಹೋಗಿರ್ತಕ್ಕಂಥದ್ದು ತಿಳಿದು ಬಂದಿದೆ. ಇದರಲ್ಲಿ ಚಾನ್ಸ್ ಪ್ರಿಂಟ್ನ ಆಧಾರದ ಮೇಲೆ 3 ವ್ಯಕ್ತಿಗಳನ್ನು ಬಂಧಿಸಿದ್ದು, ಅವರಿಂದ ಈ ಎಲ್ಲ ವಸ್ತುಗಳು ರಿಕವರಿ ಆಗಿದ್ದಾವೆ. ಆರೋಪಿಗಳಲ್ಲಿ ಕೆಲವರು MOB offender ಆಗಿದ್ದಾರೆ, ಇನ್ನು ಕೆಲವರ ಮೇಲೆ ಯಾವುದು ಪ್ರಕರಣ ಇಲ್ಲ ಮತ್ತು ಇನ್ನೂ 2 ಆರೋಪಿಗಳು ಇನ್ನೂ ತಲೆಮರೆಸಿಕೊಂಡಿದ್ದು ಅವರನ್ನು ಪತ್ತೆ ಹರಿಸ್ತಕ್ಕಂಥ ಕಾರ್ಯ ಕೂಡ ಈಗ ನಡೀತಾ ಇದೆ. ಇದು ಕೂಡ ಒಳ್ಳೆಯ ಪತ್ತೆ ಕಾರ್ಯ. ಹೀಗಾಗಿ ಇವರಿಗೂ ಕೂಡ 10,000 ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಇಷ್ಟು ಇವತ್ತಿನ.
Sir, can you give us some detail related to this Vayyalikaval incident, sir? Because we are not getting any information. One photo has been shared.
As far as Vayyalikaval murder case investigation is concerned, we are investigating the case from all angles and more or less the culprit who is or the prime suspect who is likely to have committed this ghastly offense, he is identified. Only thing is we are yet to apprehend him, in the sense we have not yet caught him. So as and when the person is caught and further his interrogation is done, then we will be able to provide further details regarding the case.
Any clue, sir? Because some photos and some names have been circulated.
I already told that the prime suspect has already been identified. We have to physically arrest him. Only then we will know further details. At this stage, if I tell anything, it will be to the benefit of the accused, not to the public. So I restrain from giving any further details.
But he is from Bangalore, sir. Sir, is he from Bangalore or is he outside?
Is he from Bangalore or
He is an outsider.
Sir, ಏನು
ವೈಯಾಲಿಕಾವಲ್ನಲ್ಲಿ ಆಗಿರ್ತಕ್ಕಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದರ ಬಗ್ಗೆ ಸ್ಪಷ್ಟವಾಗಿ ಒಂದು ಮಾಹಿತಿ ಸಿಕ್ಕಿದೆ. ಆತನನ್ನು ಪತ್ತೆ ಹಚ್ಚತಕ್ಕಂಥ ಮತ್ತು ಬಂಧಿಸ್ತಕ್ಕಂಥ ಕಾರ್ಯ ಪ್ರಗತಿಯಲ್ಲಿದೆ. ಆದಷ್ಟು ಶೀಘ್ರ ಆತನ ಬಂಧನವನ್ನು ಮಾಡಲಾಗ್ತದೆ. ಬಂಧನ ಮಾಡಿದ ನಂತರ ಈ ವಿಷಯದ ಬಗ್ಗೆ ಆತನ ಕೂಲಂಕುಷ ವಿಚಾರಣೆಯಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡ್ಬೋದಾಗ್ತದೆ.
Well, sir, there are different theories.
ವ್ಯಕ್ತಿ ಯಾರು, ಏನು, ಆಕೆಗೆ ಸಂಬಂಧ?
I cannot talk on speculations or theories or this thing and all that.
No, sir, just one thing want to confirm.
I told what I need to say. Please understand, it's an ongoing investigation. If you speculate, if you bring theories, your own theories, then it will be difficult for the investigation to proceed. So I restrain from talking or telling.
ಆತ ಬೆಂಗಳೂರವನ ಅಥವಾ ಹೊರಗಡೆಯವನ ಅಂತ ಏನಾದ್ರು ಫೈಂಡ್ ಔಟ್?
ಆತ ಹೊರ ರಾಜ್ಯದವನು ಅಂತ ಈಗ ಗೊತ್ತಾಗಿದೆ, ಬಟ್ ಬೆಂಗಳೂರಿನಲ್ಲಿ ವಾಸ ಇದ್ದ ಆತನ ಪತ್ತೆಗೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ.
Sir, have you got the motive to
ಇದಕ್ಕೂ ಹೆಚ್ಚು ನಾವು ಮಾತಾಡಲಿಕ್ಕೆ ಹೋದರೆ ಆರೋಪಿಗೆ ಒಂದು ಅನುಕೂಲ ಆಗ್ತದೆ ಹೊರತಾಗಿ ಪತ್ತೆ ಕಾರ್ಯ ಕೂಡ ನಮಗೆ ವಿಳಂಬ ಆಗ್ತದೆ, ನಿಮಗೂ ತೊಂದರೆ ಆಗ್ತದೆ. ದಯವಿಟ್ಟು ತಾವೆಲ್ಲ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
Sir, have you got the motive to court?
Thank you.
Sir, Darshan ವಿಚಾರಕ್ಕೆ fast track court ಏನಾಯ್ತು ಸರ್?
Darshan fast track court.
ರಿಪ್ಲೈ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.